ವೀಕ್ಷಕರೇ, A1 Kannada news Haveri, ನಾನು ಬೀರೇಶ್ ಪೂಜಾರ್. ರಾಣೆಬೆನ್ನೂರು ತಾಲೂಕಿನ ಗ್ರಾಮೀಣ ಭಾಗದ ಕಂದಾಯ ಅಧಿಕಾರಿಗಳಿಗಿಲ್ಲ ಸ್ವಂತ ಕಟ್ಟಡದ ಭಾಗ್ಯ. ಇನ್ನೂ ಹತ್ತು ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈಗಾಗಲೇ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಎದುರು ಈಗಾಗಲೇ ತಾಲೂಕಾ ಕಂದಾಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು ವೀಕ್ಷಕರೇ, ಈಗಾಗಲೇ ಗ್ರಾಮೀಣ ಭಾಗದಲ್ಲಿ ನೌಕರಿ ಮಾಡ್ತಕ್ಕಂಥ ಆ ನೌಕರದಾರರಿಗೆ ಈ ಒಂದು ಕಂಪ್ಯೂಟರ್ ವ್ಯವಸ್ಥೆ ಇರ್ಬೋದು, ಸುಸಜ್ಜಿತವಾದ ಸರ್ಕಾರಿ ಕಟ್ಟಡಗಳಿರ್ಬೋದು, ಇನ್ನೂ ಹತ್ತು ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದರಿಂದ ಸಾರ್ವಜನಿಕರಿಗೆ ಸುಸಜ್ಜಿತವಾದ ಸೌಕರ್ಯಗಳನ್ನು ಒದಗಿಸಿಕೊಡಲು ವಿಳಂಬವಾಗುತ್ತಿದೆ. ಹೀಗಾಗಿ ಸರ್ಕಾರ ತಕ್ಷಣ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹತ್ತು ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಈಗಾಗಲೇ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರು ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಅನಿರ್ದಿಷ್ಟ ಕಾಲಾವಧಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ ವೀಕ್ಷಕರೇ.
ಇತ್ತೀಚಿನ ದಿನಗಳಲ್ಲಿ ನೌಕರಿಗಾರರು ನೌಕರಿ ಮಾಡದಂಥ ಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರಗಳು ಹಲವಾರು ಒತ್ತಡಗಳನ್ನು ಹಾಕಿ VCಗಳನ್ನು ತಗೊಳ್ತಾ ಮತ್ತು ಏನು ಗ್ರಾಮ ಆಡಳಿತಾಧಿಕಾರಿಗಳಾಗಲಿ, ಗ್ರಾಮ ಲೆಕ್ಕಾಧಿಕಾರಿಗಳಾಗಲಿ ಇವತ್ತು ಹಳ್ಳಿಗಳಲ್ಲಿ ವಾಸ್ತವ್ಯ ಇಲ್ಲ. ಅವರಿಗೆ ಒಂದು ಅವ್ರದೇ ಆದಂಥ ಒಂದು ಕಟ್ಟಡದ ಒಂದು ಇರ್ತಕ್ಕಂಥ ವಾಸ್ತವ್ಯ ಇಲ್ಲ. ಹೀಗಾಗಿ ಇವತ್ತು ಅಂಗನವಾಡಿಯವರಿಗೆ ಅಂಗನವಾಡಿ ಕೇಂದ್ರಗಳದಾವು, ಇವತ್ತು ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಪಂಚಾಯತಿ ಕೇಂದ್ರಗಳದಾವು, ಇವತ್ತು ಬೇರೆ ಬೇರೆ ಆರೋಗ್ಯ ಕೇಂದ್ರಗಳದಾವು. ಆದರೆ ಇವತ್ತು ಆಡಳಿತ ಅಧಿಕಾರಿಗಳು ಏನು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಒಂದು ಆಫೀಸ್ ಇಲ್ಲ. ಇಂಥ ಒಂದು ವ್ಯವಸ್ಥೆಯಲ್ಲಿ ಹಲವಾರು ಇವತ್ತು ಅವರಿಗೆ ಫೋನ್ ಮಾಡಿ ಹಳ್ಳಿಗಳಲ್ಲಿ ಕೆಲಸ ತಗೋಬೇಕಪ್ಪ ಅಂದ್ರೆ ರೈತರವ ಹೆಚ್ಚಿಗೆ ಇರ್ತಾವೆ. ಆ ರೈತರ ಕೆಲಸಗಳನ್ನ ತೆಗೆದುಕೊಳ್ಬೇಕಂತಂದ್ರೆ ಸಿಟಿಗೆ ಬರಬೇಕು. ಇಂಥ ಒಂದು ಅಧಿಕಾರ ಸರ್ಕಾರ ನಿರ್ಣಯ ತಗೊಂಡಿದೆ. ಇವತ್ತು ಏನು ಅವರ ಬೇಡಿಕೆಗಳದಾವು, ಕೂಡಲೇ ಆ ಬೇಡಿಕೆಗಳನ್ನು ಈಡೇರಿಸ್ತಾ ಹೋದ್ರೆ ನಾವೆಲ್ಲರೂ ಇವಾಗ ಹಲವಾರು ಸಂಘಗಳು ಬೆಂಬಲವನ್ನು ಕೊಟ್ಟು ಇಡೀ ರಾಜ್ಯದಾದ್ಯಂತ ಹೋರಾಟವನ್ನ ಹಮ್ಮಿಕೊಳ್ಳಬೇಕಾಗುತ್ತದೆ. ಕೂಡಲೇ ರಾಜ್ಯ ಸರ್ಕಾರ ಅವರ ಬೇಡಿಕೆಗಳನ್ನ ಈಡೇರಿಸಬೇಕಂತ ಈ ಮೂಲಕ ಹಕ್ಕೊತ್ತಾಯ ಮಾಡ್ತಾ ಇದಾವೆ.
ಸರ್, ಇದರಲ್ಲಿ ಕುತ್ತು ತರುವಂಥ ಕೆಲಸ ಇಲ್ಲ ಸರ್. ಒಬ್ಬ ತಾಲೂಕು ಆಡಳಿತದ ಜೊತೆಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಕ್ಕಂತಹ ಗ್ರಾಮಾಡಳಿತಾಧಿಕಾರಿಗಳಂತ ನಮಗೆ ನಿರ್ದಿಷ್ಟವಾದಂಥ ಒಂದು ಕಚೇರಿ ಇಲ್ಲ ಅಂದರೆ ಇವತ್ತು ನಾವು ಗ್ರಾಮ ಪಂಚಾಯತಿಗಳ ಆಫೀಸಲ್ಲಿ, ಇಲ್ಲಾಂದರೆ ಯಾವ್ದಾದ್ರು ದೇವಸ್ಥಾನಗಳಲ್ಲಿ, ಇಲ್ಲಾಂತಂದ್ರೆ ಯಾವ್ದಾದ್ರು ಒಂದು ಬಿಲ್ಡಿಂಗನ್ನು ಬಾಡಿಗೆ ತಗೊಂಡು ಅಲ್ಲಿ ನಾವು ಸಾರ್ವಜನಿಕರಿಗೆ ಕೆಲಸದ ಒದಗಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಕೆಲಸ ಮಾಡ್ತಿದ್ದೀವಿ. ನಮಗೆ ಒಂದು ನಿರ್ದಿಷ್ಟವಾದಂಥ ಜಾಗ ಕೊಟ್ಟು ನಮಗೆ ಆದಂಥ ಮೂಲಭೂತ ಸೌಕರ್ಯ ಇವತ್ತು 16ರಿಂದ 18 ಆ್ಯಪ್ಗಳ ಕೆಲಸವನ್ನು ನಾವು ಮಾಡ್ತೀವಿ. ಅದು ನಮ್ಮ ಸ್ವಂತ ಮೊಬೈಲು, ನಮ್ಮ ಸ್ವಂತ ಡಾಟಾ. ಇವತ್ತು 12 GB RAM ಇರ್ತಕ್ಕಂಥ ಒಂದು ಮೊಬೈಲ್ ತಗೊಂಡ್ರೆ ಒಂದು ವರ್ಷ ಬಳಕೆ ಬರ್ತಿಲ್ಲ ಸರ್. ಇವೆಲ್ಲಾನು ಸರ್ಕಾರದ ಕೆಲಸ, ದೇವ್ರ ಕೆಲಸ ಅಂತಂದು ಸರ್ಕಾರ ಕೊಡ್ತಕ್ಕಂಥ ಅಷ್ಟು ಕೆಲಸಗಳನ್ನು ನಾವು ಶ್ರದ್ಧಾಪೂರ್ವಕವಾಗಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರುವಂಥ ಕೆಲಸಗಳನ್ನ ಇವತ್ತು ಮಾಡ್ತಾ ಬಂದಿದ್ವಿ. ಆದರೆ ಬ್ರಿಟಿಷರ ಕಾಲದಿಂದನೂ ಇವತ್ತಿನ ತನಕನೂ ನಿರ್ದಿಷ್ಟವಾದಂಥ ಎಲ್ಲೆಗಳು ಅಥವಾ ನಮಗೊಂದು ಕಚೇರಿ ಇಲ್ಲದೆ ಇರೋದ್ರಿಂದ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ಕೇಳ್ತಿದೀವಿ, ಬೇರೆ ಇನ್ನೇನು ಅಲ್ಲ ಸರ್. ಸಾಕಷ್ಟು ಇಲಾಖೆಗಳಿಗೆ ಜಮೀನು ಕೊಡ್ತೀವಿ, ಜಾಗ ಕೊಡ್ತೀವಿ, ಕಟ್ಟಡ ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ಆದರೆ ಇವತ್ತು ಸ್ವಂತ ಕಂದಾಯ ಇಲಾಖೆಯ ಗ್ರಾಮಾಡಳಿತಾಧಿಕಾರಿಗಳಿಗೆ ನಮಗೇನೆ ಇವತ್ತು ಜಾಗ ಇಲ್ಲದೆ ಇರೋಂಗಾಗಿದೆ. ನಮ್ಮ ಬೇಡಿಕೆ ಅಷ್ಟೇ ಸರ್, ಪ್ರೆಷರೈಸರ್ ವರ್ಕ್ ನಮಗೆ ಬೇಡ. ಯಾವುದೇ ಆ್ಯಪನ್ನಾಗಲಿ ಕೆಲಸ ಕೊಡಲಿ, ಒಂದು ಕೆಲಸ ಮುಗಿದ್ಮೇಲೆ ಇನ್ನೊಂದು ಕೊಡಲಿ. ಇವತ್ತು ಬೆಳಗ್ಗೆ ನಾವು ಆಧಾರ್ ಸೀಡಿಂಗ್ ಮಾಡಬೇಕು ಅಂತ ಹೋದ್ರೆ ನಮಗೆ ಜನ ಸಿಗದೆ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ ಒಳಗೆ. ನಾವು 6 ಗಂಟೆಗೆ ಹೋಗಿ ಕೆಲಸ ಮುಗಿಸಿ ಮನೆ ಮನೆ ಬಾಗಿಲಿಗೆ ಹೋಗಿ ಆಧಾರ್ ಸೀಡಿಂಗ್ ಮಾಡ್ಕೊಂಡು, ಈ ಕಡೆ ಲ್ಯಾಂಡ್ ಬೀಟಿಂಗ್ ಮಾಡ್ಕೊಂಡು, ಸಂಯೋಜನೆ ಆ್ಯಪು, CCE app, ಆಮೇಲೆ 125 ಆ್ಯಪು, ಈ ಎಲ್ಲ ಆ್ಯಪ್ಗಳ ಕಾರ್ಯನಿರ್ವಹಣೆ ಮಾಡಬೇಕಾದ್ರೆ ಆಫೀಸಲ್ಲಿ ಇರ್ತಕ್ಕಂಥ ಕಚೇರಿ ಸಿಬ್ಬಂದಿಗಳು ಅವ್ರ ಕೆಲಸ ಮುಗಿಸಿ ಹೋದ್ಮೇಲೆ ನಾವು ಬಂದು ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡಬೇಕು. ನಮಗೆ ಕರಾರ್ ಕಂಡೀಷನ್ ಏನು ಹಾಕಿರ್ತಾರೆ ಅಂದರೆ, ನೀವು ಕೆಲಸವನ್ನು ಮಾಡಬೇಕು, ಸರ್ಕಾರ ಹೇಳಿದ್ದನ್ನು ಕೆಲಸ ಮಾಡಬೇಕು ಅಂತಂದು ಹಾಕಿರ್ತಾರೆ. ಆದರೆ ಇನ್ 24x7 continue work ಮಾಡಿ ಇಷ್ಟು ಪ್ರೆಷರೈಸಲ್ಲಿ ವರ್ಕ್ ಮಾಡ್ತೀವಿ ಅಥವಾ ಇಷ್ಟು ಪ್ರೆಷರೈಸ್ ವರ್ಕ್ ಕೊಡ್ತೀವಿ ಅಂತ ನಮ್ಗೆ ಯಾರು ಹೇಳಿರಲ್ಲ ಸರ್. ನಮ್ಗೆ ಇಷ್ಟೇ ಪ್ರೆಷರ್ ಇರುತ್ತೆ ಅನ್ನೋದಿತ್ತು ಅಂದರೆ ಸರ್, ಈ ಹಿಂದೆ ಈ ರೀತಿ ಪ್ರೆಷರ್ ಇರಲಿಲ್ಲ. ಈಗ ಕೈ ಬರವಣಿಗೆಯಲ್ಲಿದ್ದಂಥ ಅಷ್ಟು ಕೆಲಸಗಳನ್ನು ಇವತ್ತು ಕಂಪ್ಯೂಟರೈಸ್ ಮೂಲಕ ತರ್ತಿದ್ದಾರೆ, ಆ್ಯಪ್ಗಳನ್ನು ಬಿಡುಗಡೆ ಮಾಡ್ತಿದ್ದಾರೆ. ನಾವು ಕೇಳೋದೇನು ಸರ್, ಕೊಡಿ ಆ್ಯಪ್ನ, ನಾವು 100% ಕೆಲಸ ಮಾಡ್ತೀವಿ ಸರ್. ಇವತ್ತು ಕಂದಾಯ ಸಚಿವರು ಇ ಆಫೀಸ್ ಅನ್ನೋ ಕಾನ್ಸೆಪ್ಟ್ ತಂದಿದ್ದಾರೆ. ಅಂದರೆ ಪ್ರತಿಯೊಂದು ಫೈಲ್ಗಳು ಲೆಕ್ಕ ಸಿಗಬೇಕು, ಮ್ಯಾನ್ಯುಯಲ್ ಕೊಟ್ಟರೆ ಕಳೆದೋಗ್ತಿತ್ತು ಅನ್ನೋ ಕಾನ್ಸೆಪ್ಟಲ್ಲಿ ಇವತ್ತು ಇ ಆಫೀಸ್ ತಂದಿದ್ದಾರೆ ಸರ್. ನಾವು ಖುಷಿಯಿಂದ ಹೇಳ್ತೀವಿ, ಕೆಲಸ ಮಾಡೋಕ್ಕೆ ನಾವು ಬಂದಿದ್ದೀವಿ. ನಮಗೊಂದು ಆಫೀಸ್ ಕೊಟ್ಟು, ಲ್ಯಾಪ್ಟಾಪ್ ಕೊಟ್ಟು, ನಮಗೊಂದು ಪ್ರಿಂಟರಿನ ವ್ಯವಸ್ಥೆ ಮಾಡಿ ಒಂದು ಹಳ್ಳಿಲಿ ಜಾಗ ಕೊಟ್ಟರು ಅಂದರೆ ಜನ ತಾಲೂಕು ಆಫೀಸಿಗೆ ಬಂದು ಕೊಡಬೇಕಾಗಿರೋ ಟಪಾಲನ್ನ ನಾವು ನಮ್ಮ ಹಳ್ಳಿಲೇ ತಗೊಳಕ್ ರೆಡಿ ಇದೀವಿ. ಸಾರ್ವಜನಿಕ ಕೆಲಸವನ್ನ ತಾಲೂಕು ಕಚೇರಿಗೆ ಬಂದು ಮಾಡುವಂಥ ಕೆಲಸಗಳನ್ನ ಇವತ್ತು ಹೆಂಗೆ AJSK ಕೆಲಸಗಳನ್ನ ಗ್ರಾಮವನ್ನು ಮಾಡಿ ಪ್ರತಿಯೊಂದು ಗ್ರಾಮಗಳಲ್ಲಿ ಕೊಟ್ಟಿದ್ದಾರೋ, ಟಪಾಲನ್ನ ಸ್ವೀಕರಿಸುವಂತ ಕೆಲಸ ನಾವು ಹಳ್ಳಿಲೇ ಮಾಡಕ್ ತಯಾರಿದೀವಿ. ನಮಗೊಂದು ನಿರ್ದಿಷ್ಟ ಜಾಗ ಕೊಡಿ ಸರ್, ಮೂಲಭೂತ ಸೌಕರ್ಯ ಕೊಡಿ. ನಾವು ಕೆಲಸ ಮಾಡಕ್ಕೆ ಅನ್ನೋ ಇಂಟೆನ್ಷನ್ ತುಂಬಾ ಇದೆ. ಇವತ್ತು ಇದ್ದಿದ್ರಲ್ಲೇ ಮಾಡಿ ಅಂದ್ರೆ ಇರೋದ್ರಲ್ಲದ್ರ ಏನಿದೆ? ನಮಗೊಂದು ಆಫೀಸ್ ಇಲ್ಲ ಹೇಳಿದ್ವಲ್ಲ ಸರ್. ನಾವು ಯಾವ್ದಾದ್ರು ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಡು ಕೆಲಸ ಮಾಡಬೇಕು, ಇಲ್ಲ ಅಶ್ವತ್ಥ ಕಟ್ಟೆ ಮೇಲೆ ಕುತ್ಕೊಂಡು ಕೆಲಸ ಮಾಡಬೇಕು. ಈ ರೀತಿ ಪರಿಸ್ಥಿತಿಲಿ ಎಷ್ಟು ದಿನ ಅಂತ ಕೆಲಸ ಮಾಡ್ತಾರೆ ಹೇಳಿ? ಇವತ್ತು ಸರ್ ಈ ಪ್ರೆಷರೈಸ್ ವರ್ಕಲ್ಲಿ ಎಷ್ಟೋ ಜನಕ್ಕೆ BP ಬಂದಿದೆ, ಶುಗರ್ ಬಂದಿದೆ, ಎಷ್ಟೋ ಜನಕ್ಕೆ ಮೈಗ್ರೇನ್ ಅನ್ನೋ ತಲೆನೋವಿನ ಕೆಟ್ಟ ಸಮಸ್ಯೆ ಉಂಟಾಗ್ತಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ ಕಳೆದ ಒಂದು ವರ್ಷದಲ್ಲಿ 50ಕ್ಕೂ ಹೆಚ್ಚು ಜನ brain haemorrhage, heart attack, low BP ಇಂದ ಸತ್ತಿದ್ದಾರೆ. ಈ ರೀತಿ ಅಂತ ಪ್ರೆಷರೈಸು ಮನುಷ್ಯನಿಗೆ ಯಾವ ಟೈಮಲ್ಲಿ ಏನಾಗುತ್ತೆ ಹೇಳಕ್ ಬರಲ್ಲ ಸರ್.
ಸರ್, ಕೊನೆಯದಾಗಿ ಒಂದು ವೇಳೆ ಸರ್ಕಾರ ನಿಮ್ಮ ಬೇಡಿಕೆಗಳನ್ನು ಈಡೇರಿಸಲು ನಿರಾಕರಿಸಿದರೆ ನಿಮ್ಮ ಮುಂದಿನ ಸ್ಟೆಪ್ ಏನು ಸರ್?
ಸರ್, ಈಗಾಗಲೇ ರಾಜ್ಯ ಸಂಘದ ಕಾರ್ಯಕಾರಿಣಿ ಸಭೆಯಲ್ಲಿ ತೀರ್ಮಾನ ಆದಂತೆ ಇವತ್ತು ಮೊದಲನೇ ಹಂತದ ನಾವು ತಾಲೂಕು ಕಚೇರಿಗಳ ಮುಂದೆ ನಮ್ಮ ಪ್ರತಿಭಟನೆಯನ್ನು ಮೌನವಾಗಿ ಮಾಡ್ತಾ ಇದ್ದೀವಿ. ಎರಡನೇ ಹಂತವಾಗಿ ಸರ್ಕಾರದಿಂದ ಸ್ಪಂದನೆ ಬರಲಿಲ್ಲ ಅಂತಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ನಮ್ಮ ಪ್ರತಿಭಟನೆಯನ್ನ ನಾವು ಪ್ರಾರಂಭಿಸ್ತಿದ್ದೀವಿ. ಅದಕ್ಕೂ ಯಾವುದು ಸ್ಪಂದನೆ ಬರಲಿಲ್ಲ ಅಂದ್ರೆ ಸರ್, ಅನಿರ್ದಿಷ್ಟಾವಧಿ ಕಾಲ ನಾವು ಯಾರೂ ಕರ್ತವ್ಯಕ್ಕೆ ಹಾಜರಾಗದೆ ಅನಧಿಕೃತ ಗೈರು ಹಾಜರಿಯಾಗಿ ಅನಿರ್ದಿಷ್ಟಾವಧಿ ಕಾಲ ನಾವು ಪ್ರತಿಭಟನೆ ಮಾಡೋಕ್ಕೆ ಕೇಂದ್ರ ಸಂಘದಿಂದ ಏನು ನಿರ್ಣಯ ತಗೊಂಡಿದ್ದಾರೆ, ಆ ನಿರ್ಣಯಕ್ಕೆ ಎಲ್ಲ ನಮ್ಮ HAVERI ಜಿಲ್ಲೆಯ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ಬದ್ಧರಾಗಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ತಾಲೂಕಾ ಕಂದಾಯ ಅಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಸುಸಜ್ಜಿತವಾದ ಕಟ್ಟಡಗಳ ಜೊತೆಯಲ್ಲಿ ಯಂತ್ರೋಪಕರಣಗಳನ್ನು ಒದಗಿಸಿದರೆ ನಾವು ತಾಲೂಕಿನ ಜನತೆಗೆ ಸೇವೆ ಸಲ್ಲಿಸಲು ಸಿದ್ಧ ಅನ್ನೋ ಮಾತನ್ನು ಹೇಳಿದರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ತಡ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಂದೇ ಒಂದೇ.